ಓ ಹೆಣ್ಮಗು ಹೆಣ್ಮಗು ವೈರಲ್ ವಿಡಿಯೋ ಹಿಂದಿನ ಧ್ವನಿ ಇವರೇ. ಯಾರಿವರು ಗೊತ್ತಾ? ಈ ವಿಡಿಯೋದಲ್ಲಿ ಅವರ ಬಗ್ಗೆ ಸಂಪೂರ್ಣವಾಗಿ ತಿಳಿಯೋಣ. ಓ ಹೆಣ್ಮಗು ಹೆಣ್ಮಗು ಇತ್ತೀಚಿನ ಸಾಮಾಜಿಕ ಜಾಲತಾಣದಲ್ಲಿ ಅತಿ ಹೆಚ್ಚು ಟ್ರೋಲ್ ಆದ ವಿಡಿಯೋ ಇದು. ಅದರಲ್ಲೂ ಓ ಹೆಣ್ಮಗು ಹೆಣ್ಮಗು ಎನ್ನುವ ಆಡಿಯೋವಂತೂ ಸಿಕ್ಕಾಪಟ್ಟೆ ವೈರಲ್ ಆಗಿತ್ತು. ಹೆಣ್ಣು ಮಕ್ಕಳು ಅಡ್ಡಾದಿಡ್ಡಿ ಗಾಡಿ ಓಡಿಸುವ ವಿಡಿಯೋಗೆ ಈ ಆಡಿಯೋ ಸಿಂಕ್ ಮಾಡಿ ಸಖತ್ ಟ್ರೋಲ್ ಮಾಡಲಾಗಿತ್ತು. ಈಗಲೂ ಕೂಡ ಈ ಆಡಿಯೋ ಟ್ರೆಂಡಿಂಗ್ನಲ್ಲಿದೆ. ಆದರೆ ಈ ಆಡಿಯೋ ಎಲ್ಲಿಂದ ಬಂತು? ಈ ಮಾತುಗಳನ್ನು ಹೇಳಿದವರು ಯಾರು? ಯಾವ ಸಂದರ್ಭದಲ್ಲಿ ಈ ಮಾತುಗಳನ್ನು ಹೇಳಲಾಗಿತ್ತು? ಇದರ ಪೂರ್ತಿ ಒರಿಜಿನಲ್ ಆಡಿಯೋ ಯಾವುದು ಎಂಬೆಲ್ಲ ಪ್ರಶ್ನೆಗಳು ಅನೇಕರನ್ನು ಕಾಡಿತ್ತು. ಇದೀಗ ಈ ಪ್ರಶ್ನೆಗಳಿಗೆ ಉತ್ತರ ಸಿಕ್ಕಿದೆ. ಸಾಮಾಜಿಕ ಜಾಲತಾಣದಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆದ ಈ ಆಡಿಯೋ ಹಿಂದಿನ ಧ್ವನಿ ಬಳ್ಳಾಪುರ ಮೂಲದ ರವಿ ಹಾಗೂ ನರಸಿಂಹರಾಜು ಬಳ್ಳಾಪುರದ ಅವರದ್ದು. ಸ್ನೇಹಿತರಿಬ್ಬರು 5-6 ವರ್ಷಗಳ ಹಿಂದೆ ಫೋನ್ನಲ್ಲಿ ಮಾತನಾಡುವ ವೇಳೆ ತಮಾಷೆ ಮಾಡಿದ ಆಡಿಯೋ ರೆಕಾರ್ಡಿಂಗ್ ಈಗ ವೈರಲ್ ಆಗಿದೆ. ಈ ಬಗ್ಗೆ ನಾನ್ ರೀಲ್ ಅಲ್ಲಿ ಓ ಹೆಣ್ಮಗು ಹೆಣ್ಮಗು ಆಡಿಯೋ ಹಿಂದಿನ ಧ್ವನಿ ರವಿ ಅವರೇ ಮಾತನಾಡಿದ್ದಾರೆ. ಖಾಸಗಿ ಮಾಧ್ಯಮದ ಜೊತೆ ಮಾತನಾಡಿದ ಅವರು, ನಾನು ನರಸಿಂಹರಾಜು 21 ವರ್ಷದಿಂದ ಗೆಳೆಯರು. ಇದು ಯಾವುದು ಸ್ಕ್ರಿಪ್ಟೆಡ್ ಆಡಿಯೋ ಅಲ್ಲ. ನಾವು ತಮಾಷೆಗೆ 5-6 ವರ್ಷಗಳ ಹಿಂದೆ ಫೋನ್ನಲ್ಲಿ ಮಾತನಾಡಿಕೊಂಡಿದ್ದು ಅಷ್ಟೇ. ಅದು ಈಗ ವೈರಲ್ ಆಗಿದೆ. ತಮಾಷೆಗೆ ಅಂತ ನಾನು ರೆಕಾರ್ಡಿಂಗ್ ಮಾಡಿ ಇಟ್ಟುಕೊಂಡಿದ್ದೆ. ಈಗ ಒಬ್ಬರಿಂದ ಒಬ್ಬರಿಗೆ ಅದು ವೈರಲ್ ಆಗಿ ಈ ಮಟ್ಟಕ್ಕೆ ಜನರನ್ನು ನಗಿಸಿದೆ. ನರಸಿಂಹರಾಜು ಅವರಿಗೆ ಏನೂ ಗೊತ್ತಾಗುತ್ತಿರಲಿಲ್ಲ, ಏನೂ ಕಾಣಿಸುತ್ತಿರಲಿಲ್ಲ. ಹಾಗಾಗಿ ಎಲ್ಲ ಧ್ವನಿಯೂ ನಾನೇ ಅವರ ಜೊತೆ ಮಾತನಾಡುತ್ತಿದ್ದೆ, ನಾನೇ ಅವರ ಕಾಲು ಎಳೆಯುತ್ತಿದ್ದೆ, ಅವರನ್ನು ಗೊಂದಲಕ್ಕೀಡು ಮಾಡುತ್ತಿದ್ದೆ. ಹೀಗೆ ಮಾಡಿ ಕೆಲವೊಮ್ಮೆ ರಾತ್ರಿ ರಾತ್ರಿಯೇ ದೇವಸ್ಥಾನಗಳಿಗೂ ಕರೆದುಕೊಂಡು ಹೋಗಿದ್ದೆ. ನಮ್ಮ ಧ್ವನಿ ಮೇಲಿರುವ ಜನರ ಅಭಿಮಾನಕ್ಕೆ ನಾವು ಋಣಿಯಾಗಿರುತ್ತೇವೆ ಎಂದರು.